ಈ ದಿನ ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನ್ ನಡೀತಾ ಇದೆ? ಒಬ್ಬ ಹಿಂದುಳಿದ ವರ್ಗದ ನಾಯಕ, ಮಹಿಳೆಯರ, ದೀನ ದಲಿತರ, ಬಡವರ ಅನ್ನದಾತ ಅಂತಾನೆ ಹೇಳ್ಬೋದು. ಸಂಪೂರ್ಣ ಬಹುಮತದಿಂದ ಗೆದ್ದಿರುವಂತಹ ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸೋದಿಕ್ಕೋಸ್ಕರ ವಾಮ ಮಾರ್ಗದಲ್ಲಿ ಬಂದು ರಾಜ್ಯಪಾಲರ ಮುಖಾಂತರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಯಾವ ನ್ಯಾಯ? ಇದು ಖಂಡನೀಯ. ಯಾಕೆ ಅಂದ್ರೆ ಇದೊಂದು ಬಿಜೆಪಿ ಮತ್ತು ದಳದವರ ಹುನ್ನಾರ. ಯಾಕೆ ಅಂದ್ರೆ ಇವರಿಬ್ರು ಸೇರ್ಕೊಂಡು ರಾಜಭವನವನ್ನ ಅವರ ಪಾರ್ಟಿ ಒಂದು ಸ್ಥಳವನ್ನಾಗಿ ಮಾರ್ಪಡಿಸಿದ್ದಾರೆ. ಈ ಕೂಡಲೇ ನಮ್ಮ ಒಂದು ರಾಜ್ಯಪಾಲರು, ಘನತೆವೆತ್ತ ರಾಜ್ಯಪಾಲರು ಸಂವಿಧಾನವನ್ನ ಗೌರವಿಸುವುದೇ ಆದರೆ, ಪ್ರಜಾಪ್ರಭುತ್ವಕ್ಕಾಗಿ ಉಳಿಸುವುದೇ ಆಗಿದ್ದರೆ ಈ ಕೂಡಲೇ ಏನು ತನಿಖೆಗೆ ಆದೇಶ ಮಾಡಿದ್ದಾರೆ ಪ್ರಾಸಿಕ್ಯೂಷನ್ಗೆ ಸಿದ್ದರಾಮಯ್ಯನವರ ವಿರುದ್ಧ, ಅದನ್ನ ಕೂಡಲೇ ಹಿಂಪಡಿಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಜನತೆ ಇವ್ರಿಗೆ ಸರಿಯಾದ ಪಾಠ ಕಲಿಸ್ತಾರೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ನಮ್ಮ ಒಂದು ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದವರು. ಮೊದಲು ಭಾಗ್ಯಗಳ ಸರದಾರ ಆಗಿದ್ರು, ಇವಾಗ ಗ್ಯಾರಂಟಿಗಳ ಸರದಾರ ಆಗಿದ್ದಾರೆ. ಇಂತಹ ಒಂದು ಯೋಜನೆಯನ್ನ ಯಾವುದಾದ್ರೂ ಮುಖ್ಯಮಂತ್ರಿ ಕೊಟ್ಟಿದ್ದಾರಾ? ಇಲ್ಲ ಮೋದಿ, ಕೇಂದ್ರದಲ್ಲಿರುವ ಮೋದಿ ಸರ್ಕಾರ ಕೊಟ್ಟಿದ್ದಾರಾ? ಈ ದಿನ ಏನಾದ್ರೂ ನಮ್ಮ ದೇಶದಲ್ಲಿ ಇವಾಗ ನಮ್ಮ ಅನ್ನದಾತರು, ನಾವು ರೈತರ ಪರ ಅಂತ ಹೇಳ್ತಾ ಇದ್ದಾರಲ್ವಾ, ಕುಮಾರಸ್ವಾಮಿ ಆಗ್ಲಿ ನಮ್ಮ ದೇವೇಗೌಡರಾಗ್ಲಿ, ಬಾಯಿ ಬಿಚ್ಚ್ರಿ ಸರ್, ನಿಮ್ಮನ್ನ ಪ್ರಧಾನಮಂತ್ರಿ ಮಾಡಿದ್ದು ಯಾರು? ಕಾಂಗ್ರೆಸ್ ಸರ್ಕಾರ. ಇನ್ನು ನಮ್ಮ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದು ಯಾರು ಸರ್? ಕಾಂಗ್ರೆಸ್ ಸರ್ಕಾರ. ಇದೇ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿದ್ರು. ನೀವು ಇವತ್ತು ವಾಮ ಮಾರ್ಗದಲ್ಲಿ ಹೋಗಿ ಬಿಜೆಪಿಯವರನ್ನ ಜೊತೆ ಸೇರ್ಕೊಂಡು ನಮ್ಮ ಏನು ರಾಜ್ಯ ಭವನ ಇತ್ತು, ಅದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ರಿಗೂ ಒಂದೇ ಆಗಿತ್ತು. ಯಾಕೆಂದ್ರೆ ಒಂದೇ ದಿನದಲ್ಲಿ ನೀವು ಆದೇಶಕ್ಕೆ ಅನುಮತಿ ಕೊಟ್ಟಿದ್ದೀರಾ, ಅದನ್ನು ಯಾವುದನ್ನು ಗಣನೆಗೆ ತಗೊಳ್ತೀರಾ? ಇದು ಸಮಾಜ ವಿರೋಧಿ ಅಲ್ವಾ? ಇದು ಸಂವಿಧಾನ ವಿರೋಧಿ ಅಲ್ವಾ? ಇದು ಪ್ರಜಾಪ್ರಭುತ್ವ ಇರುವ ವಿರೋಧಿ ಅಲ್ವಾ? ರಾಜ್ಯಪಾಲರು ಈ ಕೂಡಲೇ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರುವ ಅನುಮತಿಯನ್ನು ಹಿಂಪಡಿಬೇಕು. ಇವತ್ತು ನೋಡ್ತಿದ್ರ ಇಡೀ ಬೆಂಗಳೂರಿನ ಎಲ್ಲಿ ನೋಡಿದ್ರು ಜನ ಈಗ ಯಾಕೆ ಬರ್ತಾ ಇದ್ದಾರೆ? ಸಿದ್ದರಾಮಯ್ಯನ ಮೇಲೆ ಇರುವಂತ ನಂಬಿಕೆಗೆ. ಯಾಕೆಂದ್ರೆ ಪೂರ್ಣ ಬಹುಮತ ಕಾಂಗ್ರೆಸ್ದು. ಅಂತಹ ಸರ್ಕಾರವನ್ನ ಅಸ್ಥಿರಗೊಳಿಸೋದಿಕ್ಕೆ ನೀವು ಹೊರಟಿದ್ದೀರಲ್ವಾ? ನಿಮಗ್ ಮಾನ ಮರ್ಯಾದೆ ನಾಚಿಕೆ ಏನು ಇಲ್ವಾ? ನಿಮ್ಗೆ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದಲ್ಲ, ಅದು ಯಾವ ರೀತಿ ಗೆದ್ದಿದ್ದೀರಾ ಗೊತ್ತಿಲ್ಲ. ಆದ್ರೂ ನೀವು ಸರಿಯಾದ ಆಡಳಿತ ನಡೆಸ್ರಿ. ಇಂಥ ಒಂದು ಜನಪರ ಯೋಜನೆಯನ್ನ ಬಡವ್ರಿಗೆ ಯಾವ್ದಾದ್ರು ಕೊಟ್ಟಿದ್ದೀರಾ ನೀವು? 10 ವರ್ಷ ಅಧಿಕಾರದಲ್ಲಿದ್ರಿ, ಯಾವ್ದಾದ್ರೂ ಇಂಥ ಒಂದು ಯೋಜನೆ ಕೊಟ್ಟಿದ್ದೀರಾ? ಅನ್ನಭಾಗ್ಯ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಯಾವ್ದಾದ್ರೂ ಒಂದು ಯೋಜನೆ. ಮಹಿಳೆಯರಿಗೆ 2000 ಕೊಟ್ಟಿದ್ರೆ ಕೈ ಮುಗಿತಾ ಇದ್ದಾರೆ ಸರ್. ಬಡವರು ಅನ್ನ ತಿಂತಾ ಇದ್ದೀವಿ ಇವತ್ತು, ತರಕಾರಿ ಅಕ್ಕಿ ಮಕ್ಕಳಿಗೆ PUC ಕೊಡ್ತಾ ಇದ್ದಾರೆ. ಇಂತಹ ಒಂದು ಸರ್ಕಾರವನ್ನ ನೀವು ಅಸ್ಥಿರಗೊಳಿಸಕ್ ಹೋಗಿದ್ದೀರಲ್ವಾ? ನಮ್ಮಲ್ಲಿ ಎಂತೆಂತ ನಾಯಕರಿದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಈ DK Shivakumar ಅವರ ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷತೆಯಲ್ಲಿ ಎಂತೆಂತ ಹೋರಾಟಗಳು ಮಾಡಿದ್ದೀವಿ. ಅದ್ರ ಪ್ರತಿಫಲ ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ, ಸುಭದ್ರ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋದು. ಬೆಲೆ ಏರಿಕೆ ಇರ್ಬೋದು, ನಮ್ಮ ಕೊರೋನಾ ಸಂಕಷ್ಟದಲ್ಲಿ ಇರ್ಬೋದು, ರೈತರಿಗೆ ಯಾವ ರೀತಿ ಬೆಂಬಲ ಬೆಲೆ ಇಲ್ದಿರೋದಾಗಿರ್ಬೋದು, ಉತ್ತರ ಪ್ರದೇಶ, ಉತ್ತರ ಕರ್ನಾಟಕ ಮತ್ತೆ ಕರಾವಳಿಯಲ್ಲಿ ಪ್ರವಾಹ ಆದಾಗ ಯಾವ ರೀತಿ ಸಹಕಾರ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ, ಅದನ್ನೆಲ್ಲ ಮನಗಂಡು ಇಷ್ಟೆಲ್ಲ ಹೋರಾಟಗಳ ಮಧ್ಯೆ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿ ಜನರಿಂದ ಆಯ್ಕೆಯಾದ ಸರ್ಕಾರ ಬಂದಿದ್ರೆ ನೀವೇನ್ ಮಾಡ್ತಿದ್ದೀರಾ? ಹಿಂಬಾಗಿಲಿನಿಂದ ಬಂದು ರಾಜಭವನವನ್ನ ಮುಂದೆ ಇಟ್ಕೊಂಡು ರಾಜ್ಯಪಾಲರ ಮುಖಾಂತರ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೀರಲ್ವಾ? ಅವ್ರು ಏನಾದ್ರೂ ತಪ್ಪು ಮಾಡಿದಾರ ಸರ್? ತಪ್ಪು ಮಾಡಿದಾರ ನೀವೇ ಹೇಳ್ರಿ. ಸಂಕ್ಷಿಪ್ತವಾಗಿ ವರದಿ ತಗೊಂಡು ನೀವು ಹೆಜ್ಜೆ ಇಡ್ಬೇಕಾಗಿತ್ತು. ನಿಮ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ತಕ್ಕ ಪಾಠ ಕಲಿಸ್ತೀವಿ ಅಂತ ನಾನು ನಿಮ್ಗೆ ಹೇಳ್ತಿದ್ದೆ. ಅಹಿಂದ ನಾಯಕರವರು ನಮ್ಮ ಏನು ಇವಾಗ ಹೇಳಿದರೆ ಗವರ್ನರ್ ಹಟಾವೋ ರಾಜ್ಯ ಬಚಾವೋ ಅಂತ ನಾವೇನ್ ಸ್ಲೋಗನ್ ಕೊಡ್ತಾ ಇದ್ದೀವಿ. ಅಹಿಂದ ನಾಯಕರ ನಾಯಕತ್ವವನ್ನು ಸಹಿಸಲಾಗದೆ ಬಿಜೆಪಿ, ಜೆಡಿಎಸ್ ಇದೊಂದು ಹುನ್ನಾರ. ಅವ್ರು ನಾವ್ ಹೇಳ್ತಾ ಇದ್ದೀವಿ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಮತ್ತೆ ನಮ್ಮ
ಸಿದ್ದರಾಮಯ್ಯಗೆ ಜೈಕಾರ, ಸಿದ್ದರಾಮಯ್ಯಗೆ ಜೈಕಾರ.
ಜೈಕಾರ ಅಂತ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ.